ಏ, ಹಾಯ್ ಹೇಳು ಚಿನ್ನು ಮರಿಯೇ. ಹೋಗ್ ಪಾಪ ಇದು.
I got the shoe.
Hi, hello, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು, ಯಾವಾಗಲೂ ನಾವು ಹೋಟೆಲ್ಗೆ ಎಲ್ಲ ಹೋಗ್ತಾ ಇರ್ತೀವಿ, KFC ಇರ್ಬೋದು, ಹಾಗೆಯೇ ಅಮೇರಿಕದ ರೆಸ್ಟೋರೆಂಟ್ ಯಾವ್ದಾದ್ರು ಇದ್ದರೆ ಅದಕ್ಕೆ ಹೋಗ್ತೀವಿ. ರೇರ್ ಆಗಿ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗೋದು. ಹಾಗೆಯೇ ಇವತ್ತು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆಯೇ ಒಂದು ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನಿಲ್ಲಿ ಮಾಯ್ಶ್ಚರೈಸರನ್ನು ಹಚ್ಕೊಂಡಿದ್ದೀನಿ. ಯಾವುದಾದ್ರೂ ಪರವಾಗಿಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ಳೋದಲ್ವಾ, ಹಾಗಾಗಿ ಮಾಯ್ಶ್ಚರೈಸರ್ ಒಂದು ಬೇಕೇ ಬೇಕಾಗುತ್ತೆ. ಹಾಗೆಯೇ ಮಾಯ್ಶ್ಚರೈಸರ್ ಆದಮೇಲೆ ಅದಕ್ಕೆ ಪ್ರೈಮರನ್ನು ಹಚ್ಚಿದ್ದೀನಿ. ಪ್ರೈಮರನ್ನು ಹಚ್ಚೋದ್ರಿಂದ ಗೊತ್ತಲ್ವ ನಿಮಗೆ, ಬೇಸ್ ಆಗಿಯೇ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹಾಗೆಯೇ ನನ್ನ ಮಗಳು ನನಗೆ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಾಳೆ. ಅವರಿಬ್ಬರು ಹೆಲ್ಪ್ ಮಾಡೋಕ್ಕೆ ಬರ್ತಾರೆ ಅಂದರೆ ನಂಗೆ ಭಯ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಒಂದು ಮುಚ್ಚೋಳ ಇತ್ತಂದರೆ ಅದು ಏನೇನೆಲ್ಲ ಮಿಸ್ ಮಾಡ್ಕೊಂಡು ತೊಗೊಂಡೋಗ್ತಾ ಇರ್ತಾರೆ. ಹಾಗೆಯೇ ಫೌಂಡೇಶನ್ ಹಚ್ಕೋತಾ ಇದ್ದೀನಿ. ಫೌಂಡೇಶನನ್ನು ಚೆನ್ನಾಗಿ ಬೆಂಡ್ ಮಾಡ್ಕೋತಾ ಇದ್ದೀನಿ. ಮೇಯ್ನಾಗಿ ಫೌಂಡೇಶನ್ನ ಬೆಂಡ್ ಮಾಡ್ಕೊಳ್ಬೇಕು. ಆಗ ಆಗ ನಮ್ಮ ಮೇಕಪ್ ತುಂಬಾ ಯುನೀಕಾಗಿ ಹಾಗೆಯೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೂ ಹೇಗೋ ಮಕ್ಕಳನ್ನು ಹಾಕೊಂಡ್ಬಿಟ್ಟು ಮೇಕಪ್ ಮಾಡ್ಕೊಳ್ಳೋ ಕಷ್ಟ ಅಂತೂ ಕೇಳಬೇಡಿ, ನಾನು ಹೇಳೋದಕ್ಕೂ ಹೋಗೋದಿಲ್ಲ. ಒಂದು ಪೌಡ್ರ್ ಹಾಕೊಂಡ್ಬಿಟ್ಟು ಅದನ್ನು ಸೆಟ್ ಮಾಡಿಕೊಂಡೆ. ಹಾಗೆಯೇ ಒಂದು ಸ್ವಲ್ಪ ಕಾಂಟೋರನ್ನು ಹಾಕೋತಾ ಇದ್ದೀನಿ ಈ ರೀತಿಯಾಗಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಾಂಟೋರ್ ಹಾಕ್ಕೊಳ್ಳೋದ್ರಿಂದ. ಹಾಗೆಯೇ ಒಂದು ಸ್ವಲ್ಪ ಪಿಂಕ್ ಕಲರಲ್ಲಿ ಬ್ಲಷನ್ನು ಮಾಡ್ಕೋತಾ ಇದ್ದೀನಿ. ನಾನಿವತ್ತು ಐಬ್ರೋನ ಬರ್ಕೋತಾ ಇಲ್ಲ, ಜಸ್ಟ್ ಈ ರೀತಿಯಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ನನ್ನ ಐಬ್ರೋ ಶೇಪಲ್ಲಿಲ್ಲ, ನಾನು ಶೇಪ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ತುಂಬ ಟೈಮೇ ಆಯಿತು. ಹಾಗಾಗಿ ಮಿಡ್ಲಲ್ಲಿ ನಂದು ಮೇಕಪ್ ಆಗ್ತಾ ಇರುತ್ತೆ, ಅಲ್ಲೇ ಮಕ್ಕಳು ಮತ್ತೆ ಏನು ಮಾಡ್ಕೋತಾರೆ ಅಂತ ಹೇಳಿ ನೋಡ್ಕೊಳ್ಳೋದು ಅದೇನೇ ಆಗಿ ಹೋಗುತ್ತೆ. ಫುಲ್ಲಾಗಿ ನನಗೆ ಶೂಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಇಲ್ಲ ತಕ್ಷಣ ಬಂದುಬಿಟ್ಟು ಅಲ್ಲೇನೋ ಮಾಡಿ ಹಾಕ್ತಾಳೆ. ಹಾಗೆಯೇ ಐ ಶ್ಯಾಡೋನ ಹಾಕೊಂಡ್ಬಿಟ್ಟೆ. ಮಾಮೂಲಿ ನಾನು ಪಿಂಕ್ ಕಲರಲ್ಲೇ ಹಾಕ್ಕೊಳ್ಳೋದು, ಇಲ್ಲ ಒಂದು ಶಿಮ್ರಿ ಶಿಮ್ರಿ ಏನಾದರೂ ಇದ್ದರೆ ಅದಕ್ಕೊಂದು ಹಾಕೊಂಡ್ಬಿಡ್ತೀನಿ. ಹಾಗೆಯೇ ಐಲೈನರ್ ಹಾಕೊಂಡ್ಬಿಟ್ಟೆ, ಲಿಪ್ಸ್ಟಿಕ್ಕನ್ನು ಹಾಕೊಂಡ್ಬಿಟ್ಟಿನಿ. ಇವತ್ತು ಲಿಪ್ಸ್ಟಿಕ್ಕಲ್ಲಿ ನಾನು ಎರಡು ಕಲರನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡ್ಬಿಟ್ಟೆ. ಅಲ್ಲಿ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಅವರು ಕೂಡ ಏನೇನೆಲ್ಲ ಹೇಳ್ತಾ ಇದ್ರು. ಸೊ ಹಾಗಾಗಿ ಅದು ಮತ್ತೆ ಮಿಸ್ ಆಗಿ ಮತ್ತೆ ಹೇಗೋ ಹಾಕೊಂಡ್ಬಿಟ್ಟೆ. ಕೊನೆಯದಾಗಿ ಐಲೈನರ್ ಹಾಗೆಯೇ ಮೇಕಪ್ ಸ್ಪ್ರೇನ ಹಾಕ್ಕೊಂಡು ಹೊರಡ್ತಾ ಇದ್ದೀವಿ. ಏ, ಹಾಯ್ ಹೇಳು ಚಿನ್ನು ಮರಿಯೇ. ಅಕ್ಕ ಕಾಣಿಲ್ಲ ಅಕ್ಕ ಅಮ್ಮ. ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ಹೋಟೆಲ್ ಹತ್ರ ಬಂದ್ವಿ. ಇದು ಬಂದ್ಬಿಟ್ಟು 5 ಸ್ಟಾರ್ ಹೋಟೆಲ್ಲು. ಅದರಲ್ಲೇ ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ. ತುಂಬಾ ಚೆನ್ನಾಗಿದೆ ರೆಸ್ಟೋರೆಂಟು. ಹಾಗೆಯೇ ನೋಡ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಮೀನುಗಳಿದ್ವು. ಹಾಗಾಗಿ ನನ್ನ ಮಕ್ಕಳಿಗೆ ತುಂಬಾ ಖುಷಿ ಆಯಿತು, ಅದನ್ನು ನೋಡೋದೇ ತುಂಬ ಖುಷಿ ಆಯಿತು. ಹಾಗೆಯೇ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ ಕೂಡ.
ಶ್ರೀಧರ್ ಅವರು ಹೋಗ್ತಾನೇ ಇದ್ದಾರೆ. ಸೊ ಹಾಗೆ ನಾನು ಅವ್ರನ್ನ ಕರೆದು ಹೇಳ್ತಾ ಇದ್ದೆ, ಮಕ್ಕಳನ್ನ ಕರ್ಕೊಳ್ಳಿ, ಮಕ್ಕಳನ್ನ ಕರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮತ್ತೆ ಅವ್ರು ಹಿಂತಿರುಗಿ ನಗಾಡ್ತಾ ನೋಡ್ತಾ ಇದ್ರು. ಹಾಗೆ ಅಲ್ವಾ, ಎರಡೆರಡು ಮಕ್ಕಳಾದಾಗ ಯಾವ ರೀತಿಯಾದರೂ ಒಬ್ರು ಅವರು ಇಟ್ಕೋಬೇಕಾಗತ್ತೆ, ಒಂದ್ಸಲ ನಾನು ಇಟ್ಕೋಬೇಕಾಗತ್ತೆ. ಹಾಗೆಯೇ ಏನೆಲ್ಲ ಬೇಕು ಅಂತ ಹೇಳಿಬಿಟ್ಟು ಆರ್ಡರ್ ಮಾಡಿದರು. ಸೊ ನೋಡ್ಬೋದು, ಈ ರೀತಿಯಾಗಿ ಕರಮ್ ಕುರುಮ್ ಏನೆಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ, ಫುಡ್ಡೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಮಸಾಲ ಪಾಪಡ್ ತಗೊಂಡ್ವಿ. ಸ್ವಲ್ಪ ಸ್ಪೈಸಸ್ ಎಲ್ಲ ಕಡಿಮೆನೇ ತೊಗೊಂಡಿದ್ದು, ಮಕ್ಕಳು ಕೂಡ ಟ್ರೈ ಮಾಡ್ತಾರಲ್ಲ ಹಾಗಾಗಿ. ಹಾಗೆಯೇ ಒಂದು ತಂದೂರಿಯನ್ನು ಕೂಡ ಆರ್ಡರ್ ಮಾಡಿದ್ವಿ. ಟೇಸ್ಟ್ ಮಟ್ಟಿಗೆ ತುಂಬಾ ಚೆನ್ನಾಗಿತ್ತು. ಸೊ ನಂಗೆ ಆಫ್ಟರ್ ಲಾಂಗ್ ಟೈಮ್ ತಿಂದಿದ್ದಲ್ವ, ನಂಗೆ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಇಂಡಿಯನ್ ಫುಡ್ ಅಂದರೆ ಕೇಳಬೇಕಾ, ಅದು ಕ್ರೇವಿಂಗ್ಸು ಹಾಗೆ ಇರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ದಹಿ ಪುರಿ ಆರ್ಡರ್ ಮಾಡಿದ್ದು, ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಎಂತ ಮಾಡ್ತಿದ್ದೆ
ಕುಡಿದೋರೆ ನೀವು ಜಾಣ ಮರಿ ಸೂಪ್ ಕುಡಿ, ನಿಧಾನ ಕುಡೀನಿ, ಎಂತಾರು ಮಾಡಿ ಅಲ್ಲ.
ಬಿರಿಯಾನಿ ಬೇಕಾ?
ಬೇಡ ನನಗೆ ಬಿರಿಯಾನಿ, ನೋ. ಸೊ ಬಿರಿಯಾನಿ ಆರ್ಡರ್ ಮಾಡೋದಂತ ಕೇಳಿದಾಗ ನಾನು ಬೇಡ ಅಂತ ಅಂದೆ. ಹಾಗಾಗಿ ಒಂದು ಎಗ್ ರೈಸನ್ನು ಆರ್ಡರ್ ಮಾಡಿದ್ದು. ಸಖತ್ತಾಗಿತ್ತು. ಯಾಕಂತಂದರೆ ಬಿರಿಯಾನಿ ಅಂತಂದರೆ ಸ್ವಲ್ಪ ಜಾಸ್ತಿ ಆಗುತ್ತಲ್ವ, ಹಾಗಾಗಿ. ಮಕ್ಕಳು ನೋಡ್ಬೋದು, ಅಲ್ಲಿ ದೇವರಿಗೇನೆ ಊಟ ಮಾಡಿಸೋದಕ್ಕೆ ಹೋಗ್ತಾ ಇದ್ದಾರೆ ನೋಡ್ಬೋದು. ನಾವೆಲ್ಲ ತಿಂದ್ವಲ್ಲ, ಹಾಗೆ ಅವ್ರಿಗೂ ಕೂಡ ಮಾಡಬೇಕು ಅಂತ. ನಾವು ಅಲ್ಲಿ ಹೋಗಬೇಡಿ ಮುಟ್ಬೇಡಿ ಅಂದರೆ ಅವ್ರು ಕೇಳೋದಿಲ್ಲ. ಮತ್ತು ನಾನು ಸುಮ್ಮನಿದ್ದೆ, ಅಲ್ಲಿ ಮುಟ್ಬೋದು ಅಂತ ಹೇಳಿದರು. ಹಾಗಾಗಿ ನಮ್ಮದು ಹಾಗೆ ಅಲ್ವಲ್ಲ, ದೇವರೆಲ್ಲ ಮುಟ್ಲಿಕ್ಕಿಲ್ಲ, ಇಲ್ಲಿ ಈ ಥರ ಮುಟ್ಬೋದು. ಸೊ ನನ್ನ ಮಕ್ಕಳಿಗೆ ದೇವ್ರಂತಂದರೆ ತುಂಬಾ ಇಷ್ಟ. ದೇವ್ರಿಗೆ ಒಂದು ಕೈ ಮುಗಿ ಅಂತಂದರೆ ಅಡ್ಡಡ್ಡ ಬೀಳೋದಕ್ಕೆ ಶುರುವಾಗುತ್ತೆ, ಒಂದು ಮಂತ್ರಗಳೆಲ್ಲ ಶುರು ಆಗಿಬಿಡುತ್ತೆ. ಸೊ ಸ್ಟಾರ್ಟಿಂಗಿಂದ ಅದೊಂದು ಹೇಳ್ಕೊಟ್ಟಿದ್ದೀನಿ. ಹಾಗಾಗಿ ವ್ಯೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ ವ್ಯೂ ನೋಡೋದಕ್ಕೆ. ಸೊ ಅಲ್ಲಿರುವಂಥ ಮೂರ್ತಿಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆಯೇ ಮತ್ತೆ ಎಲ್ಲ ಆದಮೇಲೆ ತುಂಬ ತಿರ್ಗಾಡಿ ಅಲ್ಲೆಲ್ಲ ಪ್ಲೇಸ್ ಮಾತ್ರ ತುಂಬ ದೊಡ್ಡ ಪ್ಲೇಸ್ ಅಲ್ವಾ, 5 ಸ್ಟಾರ್ ಹೋಟೆಲ್ ಆಗಿರೋದ್ರಿಂದ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದರು. ನಾವು ಹಾಗೆ ಹಾಗೆ ಮತ್ತೆ ರಿಟರ್ನ್ ಮನೆಗೆ ಹೊರಡ್ತಾ ಇದ್ವಿ. ಹೊರಗಡೆಯಿಂದ ನೀವು ವ್ಯೂ ನೋಡ್ಬೋದು. ನಾನು ಹೇಳಿದ್ದೆ ಅಲ್ವಾ, ಇಲ್ಲಿ ಮೇಲ್ಗಡೆ ಬ್ಲಾಕ್ ಅಂದರೆ ಹಂಚು, ನಮ್ಮ ಕಡೆ ಎಲ್ಲ ಹಂಚು ಇರುತ್ತಲ್ಲ, ಆ ರೀತಿ ಬ್ಲಾಕ್ ಥರ ಆ ಥರ ಮೇಲ್ಗಡೆ ಹಾಕಿರ್ತಾರೆ. ಎಲ್ಲ ಕಡೆನೂ ಯುನೀಕ್ ಆಗಿರುತ್ತೆ ಇದು. ಎಲ್ಲ ಮನೆಗಳಲ್ಲಿರ್ಬೋದು, 5 ಸ್ಟಾರ್ ಹೋಟೆಲ್ ಇರ್ಬೋದು, ಇಲ್ಲ ಅಂತಂದರೆ ರೆಸ್ಟೋರೆಂಟ್, ಎಲ್ಲ ಅಂತಂದರೆ ಯಾವುದೇ ಇದ್ರೂ ಕೂಡ ಇದೇ ರೀತಿ ಇರುತ್ತೆ. ಈ ರೀತಿ ಹೊರಗಡೆಯಿಂದ ಈ ಹೋಟೆಲ್ದು ವ್ಯೂ ಈ ಥರ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ.
ಹಾಗೆಯೇ ಆಲ್ರೆಡಿ ಲೇಟ್ ಆಯಿತು. ಊಟ ಎಲ್ಲ ಆದಮೇಲೆ ಮಕ್ಕಳು ಕೂಡ ಅಲ್ಲಿ ಇಲ್ಲಿ ಎಲ್ಲ ಆಟ ಆಡಿದರು. ಮತ್ತು ನಾವಿವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಶ್ರೀಧರಿಗೆ ರಜೆ ಇತ್ತಂದರೂ ಮಕ್ಕಳಿಗೆ ಹಾಗೆ ಹೊರಗಡೆ ಹೋಗೋದು ಏನೋ ಒಂಥರ ಖುಷಿ ಇರುತ್ತೆ, ಮತ್ತು ನನಗೂ ಕೂಡ ಹಾಗೇನೆ ಖುಷಿ ಆಗುತ್ತೆ. ಹಾಗೆಯೇ ಮನೆಗೆ ಬಂದಮೇಲೆ ಒಂದು ಒಳ್ಳೆ ನಿದ್ದೆ ಎಲ್ಲ ಮಾಡಿದರು ಮಕ್ಕಳು. ಹಾಗೆ ನಾನು ಹೆಚ್ಚಾಗಿ ಮಕ್ಕಳಿಗೆ vitaminC ಇರೋ ಫ್ರೂಟನ್ನು ಹೆಚ್ಚಾಗಿ ಕೊಡ್ತೀನಿ. ಕೆಲವೊಬ್ರು ಹೇಳ್ತಾರೆ ಮಕ್ಕಳಿಗೆ ಈ ರೀತಿ ಆರೆಂಜ್ ಎಲ್ಲ ಕೊಟ್ಟಾಗ ಕಫ ಮತ್ತು ಶೀತ ಎಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು. ಅದು ತುಂಬ ರೇರ್ ಆ ರೀತಿ ಆಗೋದು. ನಾನು ಡಾಕ್ಟರ್ ಹತ್ರ ಕೇಳಿದ್ದೆ, ಹಾಗೇನೂ ಇಲ್ಲ, vitaminC ಇರೋ ಫ್ರೂಟನ್ನು ಕೊಡಿ ಅಂತ ಹೇಳಿದರು. ಬಾಳೆಹಣ್ಣು ಇರ್ಬೋದು, ಇದಿರ್ಬೋದು, ತುಂಬ ಒಳ್ಳೆಯದು ಮಕ್ಕಳು ಗಟ್ ಹೆಲ್ತಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ನಾನು ಹೆಚ್ಚಾಗಿ ಈ ರೀತಿಯೇ ಫ್ರೂಟೆಲ್ಲ ಕೊಡ್ತೀನಿ. ನಾರ್ಮಲಾಗಿ ಮಕ್ಕಳಿಗೆ, ನನ್ನ ಮಕ್ಕಳಿಗೇನು ಪ್ರಾಬ್ಲಮ್ ಆಗಲಿಲ್ಲ. ಹಾಗೆಯೇ ನೋಡ್ಬೋದು, ಕಸದಿಂದ ರಸ ಅಂತ ಹೇಳಿಬಿಟ್ಟು ನಾನು ಅದರದ್ದು ಸಿಪ್ಪೆ ಎಲ್ಲ ಇರುತ್ತಲ್ವ, ಸಿಪ್ಪೆನೂ ಕೂಡ ಹಾಗೆ ಹೊರಗಡೆ ಎಲ್ಲ ಬಿಸಾಕೋದಕ್ಕೆ ಹೋಗೋದಿಲ್ಲ. ಅದನ್ನು ಕೂಡ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸ್ತೀನಿ. ಒಂದು 3-4 ಬಿಸಿಲಾದಮೇಲೆ ತುಂಬ ಚೆನ್ನಾಗಿ ಅದು ರೋಸ್ಟ್ ಥರ ಆಗಿರುತ್ತಲ್ವ, ಆವಾಗ ಅದ್ರದ್ದು ಪುಡಿ ಮಾಡ್ಕೋತೀನಿ. ಅದು vitaminC ಪುಡಿ ಇರುತ್ತಲ್ವ, ಆ ರೀತಿ ಪೀಲ್ ಪೌಡರ್ ಎಲ್ಲ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ, ಫೇಸ್ಗೆಲ್ಲ ಹಾಕಿದಾಗ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗ್ಲೂ ನಾನು ಯಾವತ್ತು ಯೂಸ್ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಇವಾಗ ಇದನ್ನು ಬಿಸಿಲಿಗೆಲ್ಲ ಹಾಕಿ ಇಡ್ತೀನಿ, ಪುಡಿ ಮಾಡಿಬಿಟ್ಟು ಯೂಸ್ ಮಾಡ್ಕೋತೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ, ಆಯಿತಾ? ಹಾಗೆಯೇ ಇದು ನೋಡ್ಬೋದು, ಇದು ಇಲ್ಲಿ ರೈಸ್ ಫ್ಲೋರಲ್ಲಿ ಮಾಡಿರ್ತಾರೆ. ಈ ರೀತಿ ಸ್ವೀಟ್ ಇರ್ಬೋದು, ಇದನ್ನೆಲ್ಲ ತುಂಬ ಹೆಲ್ದಿ. ಇದು ಮೈದಾ ಏನು ಹಾಕಿರಲ್ಲ, ಹಾಗಾಗಿ ಇದನ್ನು ತಿನ್ಬೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನನಗೆ ಇದರಲ್ಲಿ ಕೆಲವೊಂದೆಲ್ಲ ಇಷ್ಟ ಆಗುತ್ತೆ. ಇದು ಬ್ರೆಡ್ಡು ಅದಿದೆಲ್ಲ ನಾನು ಈ ಪೋರ್ಷನ್ಗೆ ಸ್ವಲ್ಪ ಹೋಗೋದು ತೀರಾ ಕಡಿಮೆ. ಹಾಗೆಯೇ ನಮ್ಮ ಮಿನಿ ಶೆಟ್ಟಿಯವ್ರು ನೋಡ್ಬೋದು, ಪರ್ಚೇಸ್ ಮಾಡ್ಲಿಕ್ಕೆ ಕೊಟ್ಟರೆ ಸಾಕು, ಒಂದು ಹಿಡ್ಕೊಂಡು ಇಡೀ ರೌಂಡ್ ಹೊಡಿತಾಳೆ, ಒಬ್ಬಳೆ ತಿರುಗ್ತಾನೆ ಇರ್ತಾಳೆ, ಆಚೆಂದ ಈಚೆ ಈಚೆಂದ ಈಚೆ ಎಲ್ಲ ಹೋಗ್ತಾಳೆ. ಹಾಗೆಯೇ ಬಾಲಿಯಲ್ಲಿ ಬಂದುಬಿಟ್ಟು ಆನಿಯನ್ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಚಿಕ್ಕ ಚಿಕ್ಕ 4 ಆನಿಯನ್ಗೆ 250ರಿಂದ 300 ಅಂತ ಹೇಳಿ ಬರೆದಿದ್ದಾರೆ. ನೋಡಿ ನೋಡಿ ಒಂದು ಎಲ್ಲ ನೋಡಿ ನೋಡಿ ಬರ್ತಾ ಇದ್ದೆ ನಾನು, ಏನು ಇಷ್ಟೊಂದು ಕಾಸ್ಟ್ಲಿ ಆಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇದು ಮಸಾಲೆಗಳು ಕೆಲವೊಂದು ನಾವು ಯೂಸ್ ಮಾಡ್ಬೋದು, ಕೆಲವೊಂದು ಯೂಸ್ ಮಾಡೋದಕ್ಕೆ ನಮಗಾಗೋದಿಲ್ಲ. ಹಾಗೆಯೇ ಇದು ಹಾವಿನ ಮೊಟ್ಟೆ ಥರ ಇದೆ ಅಲ್ವಾ, ಸಿಕ್ಕಾಪಟ್ಟೆ ಮೊಟ್ಟೆಗಳಿದ್ವು, ವೆರೈಟಿ ವೆರೈಟಿ ಮೊಟ್ಟೆಗಳು. ಹಾಗೆಯೇ ಇದು ನನ್ನ ಫೇವ್ರೇಟ್ ಪೋರ್ಷನ್, ಒಣಕಟ್ಟಿ ಮೀನು. ನನಗೆ ತುಂಬಾ ಇಷ್ಟ. ಯಾರಿಗೆ ಒಣಕಟ್ಟಿ ಮೀನು ಅಂತ ಅಂದರೆ ತುಂಬ ಇಷ್ಟ? ನನಗೆ ತುಂಬ ಇಷ್ಟ. ಬಟ್ ನನ್ನ ಹಸ್ಬೆಂಡ್ಗೆ ನೋಡಿದರೆ ಆಗಲ್ಲ. ಹಾಗೆಯೇ ಇದು ಹಣ್ಣುಗಳು ಇದರಲ್ಲಿ ನೋಡಿ, ಇವಾಗ ಡೇಟ್ಸ್ ಆದಮೇಲೆ ಬರುತ್ತಲ್ಲ ಹುಣಸೆ ಹುಳಿ, ಇದು ಚಿಕ್ಕವ್ರು ಇರಬೇಕಾದ್ರೆ ಕಲ್ಕುಟ್ಟಿ ಕಲ್ಕುಟ್ಟಿ ಎಲ್ಲ ಉದುರಿಸ್ಕೊಂಡು ತಿಂತಾಯಿದ್ವಿ. ಸೊ ನಂಗೆ ಅದು ನೋಡಿದ ತಕ್ಷಣ ನೆನಪಾಯಿತು ಹುಣಸೆ ಹುಳಿ. ನಾನಂತೂ ಫಿಫ್ತ್ ಸ್ಟ್ಯಾಂಡರ್ಡೆಲ್ಲ ಇರಬೇಕಾದ್ರೆ ಅದು ಜಾಸ್ತಿ ತಿಂದಿದ್ದು. ಸೊ ಹಾಗಾಗಿ ಇದೆಲ್ಲ ಹಣ್ಣುಗಳು ಆರೆಂಜಲ್ಲಿ ಒಂದು 3-4 ವೆರೈಟಿ, ಅಂದರೆ ಚಿಕ್ಕದು ದೊಡ್ಡದು ಆ ರೀತಿ ಸೈಜಲ್ಲೆಲ್ಲ ಇರುತ್ತೆ. ಬೇರೆ ಬೇರೆ ದೇಶದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮನೆ ಪಕ್ಕದಲ್ಲೇ ಇದೆ, ಹಾಗಾಗಿ ನಾವು ಹೆಚ್ಚಾಗಿ ಇಲ್ಲಿ ಹೋಗ್ತಾನೆ ಇರ್ತೀವಿ. ತಾನಿನೂ ಕೂಡ ಏನೆಲ್ಲ ತಗೋ ಬಂದಿದ್ದಾಳೆ, ಕೆಲವೆಲ್ಲ ತಗೋ ಬರ್ತಾಳೆ. ಅಲ್ಲಿ ನಾವು ಕ್ಯಾಶ್ ಕೊಡಬೇಕಾದ್ರೆ ನಮ್ಗೆ ಏನು ಬೇಡವೋ ಅದನ್ನೆಲ್ಲ ತೆಗೆದುಬಿಟ್ಟು ಹಾಕ್ತೀವಿ ಅಷ್ಟೇ. ಮಕ್ಕಳು ನೋಡಿ ಎಲ್ಲೇ ಹೋದರೂ ಎಷ್ಟು ಹ್ಯಾಪಿಯಾಗಿರ್ತಾರಲ್ವ, ನೋಡೋದಕ್ಕೆ ಖುಷಿ ಆಗುತ್ತೆ. ಸೊ ನಾನು ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೋತೀನಿ. ನಂಗಿದು ಮೆಮೊರಿ, ಲೈಫ್ ಲಾಂಗ್ ಮೆಮೊರಿ ಅಲ್ವಾ ಇದು. ಯಾವಾಗ ಬೇಕೋ ನಾನು ಯೂಟ್ಯೂಬ್ ನೋಡಿದಾಗ ನನಗೇನೆ ಖುಷಿ ಆಗುತ್ತೆ, ವಾವ್ ವಾವ್ ಅಂತ ಹೇಳ್ಬಿಟ್ಟು.
ನೀವೇ. ಹಾಗೆಯೇ ಒಂದು ಶಾಪ್ಗೆ ಹೋಗಿದ್ದು, ಅಲ್ಲಿ ಕೂಡ ಪುಗ್ಗ ಕೊಟ್ಬಿಟ್ರು ಮಕ್ಕಳಿಗೆಲ್ಲ. ನೋಡ್ಬೋದು, ಭಾರಿ ಭಾರಿ ಹ್ಯಾಪಿ, ತುಂಬಾ ಖುಷಿ ಆಯಿತು. ಹಾಗೆಯೇ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.